ಮಾಜಿ ಸಚಿವ ಬಿ ರಮಾನಾಥ ರೈ ನೇತೃತ್ವದಲ್ಲಿ ಮಹಿಳಾ ಸಮಾವೇಶ ನಡೆಯಿತು. ಬಿಸಿ ರೋಡಿನ ಸ್ಪರ್ಶ ಕಲಾ ಮಂದಿರದಲ್ಲಿ ನಡೆದ ಮಹಿಳಾ ಸಮಾವೇಶದ ಉದ್ಘಾಟನೆಯನ್ನು ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಸಚಿವ ಬಿ ರಮಾನಾಥ ರೈ ವಹಿಸಿದ್ದರು.
ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ರಾಮಲಿಂಗಾರೆಡ್ಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಜಯನಗರ ಕ್ಷೇತ್ರದಲ್ಲಿ ಶಾಸಕಿಯ ಶಾಸಕಿಯಾಗಿ ಆಯ್ಕೆಯಾಗಿ ಹಲವಾರು ಸಮಾಜ ಸೇವೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದರು. ಪರಿಸರ ತಜ್ಞೆ ಮತ್ತು ಸಮಾಜ
Person who creates leaders. ಅದು ನಮ್ಮ ರಮಾನಾಥ್ ರೈ ಸರ್ ಅವರ ನೆರಳಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಹ ನಾವು ಬೆಳ್ಕೊಂಡು ನಾವು ಬರ್ತಾ ಇದ್ದೀವಿ. ಅದೇ ರೀತಿ ಆ, ಆ, ನಮ್ಮ ಮಮತಾ ಗಟ್ಟಿ ಅವ- ಅಕ್ಕ ಅವರಾದಮೇಲೆ ನಮ್ಮ ಶಾಲೆಟ್ ಪಿಂಟೋ ಅವರು, ಅವರು ಸಹ ಒಂಬತ್ತು ವರ್ಷ, ನನಗೂ ಗೊತ್ತಿರಲಿಲ್ಲ ಒಂಬತ್ತು ವರ್ಷ ಅಂತ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಸಹ ಬಹಳ ವರ್ಷ ಅಂದರೆ ಚಿಕ್ಕ ವಯಸ್ಸಿಂದ, I think almost ಇಪ್ಪತ್ತು ವರ್ಷದಿಂದ ತಾವು ಸಹ ರಾಜಕೀಯದಲ್ಲಿದ್ದೀರಿ.
ವರ್ಷಗಳ ಕಾಲ ದೇಶದ ಪ್ರಧಾನಿ ಮಂತ್ರಿಯಾಗಿ ಸಾಮಾಜಿಕ ನ್ಯಾಯದ ವಂಚಿತರಾದ ದುರ್ಬಲ ವರ್ಗ ಜನರ ಪರವಾಗಿ ಹೆಚ್ಚು ಕಾಳಜಿಯಿಂದ ಕೆಲಸ ಮಾಡಿದಂಥ ಒಬ್ಬ ಹೆಣ್ಮಗಳು. ದೇಶದಲ್ಲಿ ಮೇಲ್ವರ್ಗದ ಉನ್ನತ ಕುಟುಂಬದಲ್ಲಿ ಜನಿಸಿದಂಥ, ಮೇಲ್ವರ್ಗದ ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ ಜನಿಸಿ ಬಂದಂಥ ಇಂದಿರಾ ಗಾಂಧಿಯವರು ಅವರು ನೋಡಿದ್ದು ತಳಮಟ್ಟದ ದುರ್ಬಲ ಜನರಿಗೆ ಏನು ಸಹಾಯ ಮಾಡಬೇಕು ಅಂತೇಳಿ ಇಪ್ಪತ್ತು ಅಂಶ ಆರ್ಥಿಕ ಕಾರ್ಯಕ್ರಮವನ್ನು ಕೊಟ್ಟು ಇವತ್ತು ಅನೇಕ ಕಾರ್ಯಕ್ರಮಗಳು, ಅದು ವಿಧವಾ ಮಾಸಾಸನ, ಅಂಗವಿಕಲ ಮಾಸಾಸನ, ಅತ್ಯಭ್ಯಾಸ, ಅನೇಕ ರೀತಿಯಲ್ಲಿ ಬಡವರಿಗೆ ನಿವೇಶನ ಕೊಡುವಂಥ ಕಾರ್ಯಕ್ರಮ ಬಹುಶಃ ಅವರ ಕಾಲದಲ್ಲಿ ಶುರುವಾಯಿತು. ಬಡವರಿಗೆ ಮನೆ ಕಟ್ಟಿಸಿಕೊಡುವಂಥ ನನಗೆ ನೆನಪಿದೆ, ನಾನು ಸಣ್ಣ ಹುಡುಗ ಇದ್ದಾಗ I R D P ಸಾಲ ಅಂತೇಳಿ ಶುರುವಾಯಿತು. ಈ ಹಲವು ಈ ಒಂದು ಸನ್ ಇದರಲ್ಲಿ ಬಡವರಿಗೆ ಸಾಲ ಕೊಡ್ತಕ್ಕಂಥ ಕಾರ್ಯಕ್ರಮನ ಹುಡುಕೋದಲ್ಲಿ ಒಂದು ಮ ಬಡವರಿಗೆ ಮನೆ ಕಟ್ಟಿಸಿಕೊಡುವಂಥ ಕಾರ್ಯಕ್ರಮವನ್ನು ಪ್ರಾರಂಭ ಪ್ರಾರಂಭದಲ್ಲಿ.